ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಾವು ಹೆಸರಿನ ರಾಶಿ ಮಾಡಿದ್ವಿ. ಒಂದು 10 ದಿನ ಅದ್ರಾಗ ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಹೆಸರಿನ ರಾಶಿ ಮಾಡಬೇಕಾದ್ರೆ ಒಂದು ಇನ್ನೊಂದು ಏನಂತಾರಲ್ಲ, ಒಂದು ಸಾನಿಗೆ ಬಂದಿದೆ. ತುಂಬ ಏನಂತಾರಲ್ಲ, ದಪ್ಪ ಕಾಳು ಒಂದು ಕಡೆ ಬಂದೈತಿ ಮತ್ತು ಬ್ಯಾಳಿ ಒಂದು ಕಡೆ ಬಂದೈತಿ. ಆ ಒಂದು ಮಷಿನ್, ಆ ಮಷಿನಿಂದ ಫಿಲ್ಟ್ರ್ ಮಾಡಿದ್ವಿ, ಎಲ್ಲ ಸಾನಿಗೆ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂತು. ಅದನ್ನು ಪರಿಚಯ ಮಾಡಿಸ್ಬೇಕಂತಂದು ವಿಡಿಯೋ ಮಾಡ್ತಾಯಿದ್ದೀನಿ ರೈತ ಬಾಂಧವರೇ. ನಮ್ಮದು ಮೊದಲು ಹಾಕಿದಾಗ ಈ ಥರ ಬ್ಯಾಳಿ ಇತ್ತು, ಏನಂತಾರಲ್ಲ, ಬ್ಯಾಳೆ ಆಗ್ಬಿಟ್ಟಿತ್ತು ನಮ್ಮದು ಒಂದು ಹೊಲದ್ದು. ಹಾಗಾಗಿ ಅದು ರೇಟ್ ಕಡಿಮೆ ಆಗುತ್ತೆ ಮಾರ್ಕೆಟಿಗೆ ಕಳಿಸಿದ್ರೆ ಅನ್ನೋದಕ್ಕೋಸ್ಕರ ಅದನ್ನು ಸಾನಿಗೆ ಹಾಕಿದ್ವಿ. ಸಾನಿಗೆ ಹಾಕಿದಾಗ ಏನಾಯ್ತಪ್ಪ ಅಂತಂದ್ರೆ, ಬ್ಯಾಳಿ ಒಂದು ಕಡೆ ಬಂತು, ಚಲೋ ಕಾಳು ಒಂದು ಕಡೆ ಬಂತು. ಏನಪ್ಪ ಅಂತಂದ್ರೆ ಒಂದು ರೂಪಾಯ್ದಾಗ ಒಂದು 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 ಏನಂತಾರಲ್ಲ, ಒಂದು 5% ಬಂದೇ ಬರುತ್ತೆ ಬ್ಯಾಳಿ. ಎಷ್ಟು ನಾವು ಫಿಲ್ಟರ್ ಮಾಡಿದರೂ ಅದು ಬ್ಯಾಳಿ ತಪ್ಪ ಬಂದೇ ಬರ್ತೈತಿ. ತುಂಬ ಚೆನ್ನಾಗೈತಿ ನೋಡಿರಿ. ಇದೇ ಥರ ಹಾಕ್ತೀವಿ ನೋಡಿ, ಯಾವ ಥರ ಇದೆ ಮಷೀನ್, ಯಾವ ಥರ ಇದೆ ಇದು ಫಿಲ್ಟರ್ ಸಾನಿಗೆ ಅನ್ನೋದು ನೀವು ನೋಡ್ತಾಯಿದ್ದೀರಿ. ಇದೇ ರೀತಿ ಸಾನಿಗೆ ಇರ್ತೈತಿ ಇದು. ಇದಕ್ಕೇನು ಕರೆಂಟಿನ ಅವಶ್ಯಕತೆ ಇರಲ್ಲ. ತುಂಬ ಚೆನ್ನಾಗಿ ಬರ್ತೈತಿ. ಏನಪ್ಪ ಅಂತಂದ್ರೆ ಬ್ಯಾಳಿ ಬ್ಯಾಳಿ ಒಂದು ಕಡೆ ಬರ್ತೈತಿ ಮತ್ತು ಚೆನ್ನಾಗಿರೋ ಕಾಳು ಒಂದು ಕಡೆ ಬರ್ತೈತಿ ನೋಡಿ. ಇದೇ ಥರ ಹೋಗ್ತದೆ. ಮೇಲೆ ಪುಟ್ಟಿಯಿಂದ ಹಾಕಿದ ಮೇಲೆ ಈ ಥರ ನೋಡಿ, ಎಲ್ಲ 3-4 ಲೇಯರ್ ಇರ್ತಾವೆ. ಅದ್ರಾಗ ಬ್ಯಾಳಿ ಒಂದು ಕಡೆ ಮತ್ತು ಚಲೋ ಕಾಳು ಒಂದು ಕಡೆ ಬೀಳ್ತಾಯಿದೆ ನೋಡಿ. ಇದು ಚಲೋ ಕಾಳಿದೆ, ಚೆನ್ನಾಗಿ ಬರ್ತದೆ. ನಾವು ಮೊನ್ನೆ ಯೂಸ್ ಮಾಡಿದ್ವಲ್ಲ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಬ್ಯಾಳೆ ಆ ಥರ ಬೀಳ್ತಾಯಿದೆ ನೋಡಿರಿ, ಇದು ಬ್ಯಾಳೆ ಬೀಳ್ತಾಯಿದೆ. ನಮ್ಮ ರೈತ ಬಾಂಧವರಿಗೆ ಇದು ಒಂದು ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲ ಫಿಲ್ಟ್ರ್ ಹಾಕಿದ ಮೇಲೆ ಈ ಥರ ಆಗಿದೆ ನೋಡಿ. ಎಲ್ಲ ಫಿಲ್ಟ್ರ್ ಹಾಕಿದ ಮೇಲೆ ಇದು ಎಲ್ಲ ಫಿಲ್ಟ್ರದ್ದು ಇದು ಏನೋ ಸಾನಿಗೆ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಕಾಣ್ತಾಯಿದೆ. ನೋಡಿದ್ರಲ್ಲ ರೈತ ಬಾಂಧವರೇ, ಇದೇ ರೀತಿ ಇದು ಸಾನಿಗೆ ಇದೆ, ತುಂಬ ಚೆನ್ನಾಗಿದೆ. ಯಾವುದೇ ಥರ ಕರೆಂಟಿನ ಅವಶ್ಯಕತೆ ಇಲ್ಲ. ಏನಂತಾರಲ್ಲ, 1 ರೂಪಾಯಿದಲ್ಲಿ ಒಂದು 5 ಪೈಸದಷ್ಟು ಒಂದು ಬ್ಯಾಳಿ ಬಂದೇ ಬರುತ್ತೆ. ಎಷ್ಟು ನಾವು ಫಿಲ್ಟರ್ ಮಾಡಿದರೂ ಕೂಡ ಒಂದು ಏನಂತಾರಲ್ಲ, 99% ಕ್ಲೀನ್ ಆಗೇ ಆಗುತ್ತೆ. ಯಾವುದೇ ರೀತಿ ಸಂಶಯ ಬೇಡ, ತುಂಬ ಚೆನ್ನಾಗಿದೆ. ನಾವಂತೂ ಏನಂತಾರಲ್ಲ ಉಪಯೋಗಿಸಿದ್ವಿ. ನೀವು ಒಂದು ಸಾರಿ ಉಪಯೋಗಿಸಿ ಮತ್ತು ಉಪಯೋಗಿಸಿದರೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಾಗಿದೆ ಆ ಸಾನಿಗೆ ಯೂಸ್ ಮಾಡಿದ ಮೇಲೆ ನಿಮ್ಮ ಒಂದು ಕಾಳುಗಳು ರಾಶಿ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಕೂಡ ಮಾಡ್ಬೋದು. ಸರಿನಾ ರೈತ ಬಂದವರೇ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.